ಈ ಹನುಮಂತನ ದೇವಸ್ಥಾನದಲ್ಲಿ ಸುದರ್ಶನ ಚಕ್ರವಿದೆ. ಹಾಗೆ ನೂರು ವರ್ಷದಿಂದ ಅವಾಗೆ ಪ್ರತಿಷ್ಠಾಪನೆ ಆಗಿದ್ದು. ಆಗ್ತದೋ ಆಗಲ್ಲ, ಕೆಲಸ ಆಗ್ತದ ಅಂದ್ರೆ ಹಗುರಾಗಿ ಬಂದ್ಬಿಡ್ತಂದೆ ಅಂತ ಹೇಳ್ತೀವಿ. ವಜ್ಜೆ ಬತ್ತಂದ್ರೆ ಇವ್ರ ಕೆಲಸ ತಡವಾಗಿ ಆಗ್ತದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಂತ ಸ್ಮರಣಾ ಭವೇತ್. ಇದು ಹನುಮಂತನ ದೇವಸ್ಥಾನ, ಜಿ ಎಂ ರೋಡ್, ದೇವಟಗಿರಿಗಲ್ಲಿ ಉಮ್ರಾಣಿ ಹನುಮಂತನ ದೇವಸ್ಥಾನ ಇದು. ಇಲ್ಲಿ ವಿಜಯಪುರದಲ್ಲಿ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನ ಸುಮಾರು ಆದಿಶಾಲ ಕಾಲದಿಂದ ಐದುನೂರು ವರ್ಷಗಳ ಹಳೆಯದು ಕಾಲ ಹಳೆಯದು ಒಂದು ದೇವಸ್ಥಾನ. ಇಲ್ಲಿ ಹೇಗೆಂದರೆ ಹನುಮಂತನ ಎಲ್ಲ ದೇವಸ್ಥಾನದಲ್ಲಿ ಹನುಮಂತನ ದೇವಸ್ಥಾನದಲ್ಲಿ ಕೈಯಲ್ಲಿ ಸುದರ್ಶನ ಚಕ್ರ ಇರುವುದಿಲ್ಲ. ಆದರೆ ಈ ಹನುಮಂತನ ದೇವಸ್ಥಾನದಲ್ಲಿ ಸುದರ್ಶನ ಚಕ್ರವಿದೆ. ಹಾಗೆ ಇಲ್ಲಿ ನೆಕ್ಸ್ಟ್ ಇದರ ಬಾಜು ಒಂದು ಪ್ರತಿಮಾ ಇದೆ. ಹನುಮಂತನ ಇವರೇ ಉಮ್ರಾಣಿ ವಂಶಸ್ಥರಿಗೆ ಸಿಕ್ಕಿದ್ದಿದ್ದು. ಇದು ಸುಮಾರು ಒಂದು ಐವತ್ತು ವರ್ಷ ಹಿಂದೆ ನಡೆದ ಘಟನೆ. ಅದು ಹನುಮಂತನ ವಿಗ್ರಹದ ಮೇಲೆ ಒಂದು ಗೆರೆ ಇತ್ತು. ಗೆರೆಯ ರೂಪದಲ್ಲಿ ಹನುಮಂತ ಕಾಣಿಸ್ತಿದ್ದ. ಈಗ ಪ್ರತಿಮಾವಾಗಿದ್ದಾನೆ. ಅಂದ್ರೆ
ಗೆರೆ ಇದ್ದಿದ್ದು ಚಿತ್ರ ಇದ್ದಿದ್ದು ಮ್ಯಾಲ ಹಾಂ, ಈಗ ಪ್ರತಿಮಾ
ಹಾಂ ಬರೀ ಚಿತ್ರ ಇತ್ತು, ಚಿತ್ರ ಒಂದು ಗೆರೆ ಇತ್ತು, ಬರೀ ಅದು ಗೆರೆ ರೂಪನಾಗ ಒಂದು ಹನುಮ ಪ್ರತಿಮಾ ಕಾಣ್ತಿತ್ತು. ಇದು ಒಂದು ಐವತ್ತು ಅರವತ್ತು ವರ್ಷ ಹಿಂದೆ ಸುಮಾರು. ಆದರೆ ಇವಾಗ ಪ್ರತಿಮಾ ಕಾಣ್ತದೆ, ಸ್ಪಷ್ಟವಾಗಿ ಪ್ರತಿಮಾ ಕಾಣುತ್ತದೆ. ಅದೇ ಕಾರಣವಾಗಿ ಇಲ್ಲಿ ಅವಾಗ ಗಣೇಶ, ಶೇಷ, ನಾಗಪ್ಪ ಅವಾಗಿಂದು ಸುಮಾರು ಒಂದು ಐದುನೂರು ವರ್ಷದಿಂದ ಅವಾಗೆ ಪ್ರತಿಷ್ಠಾಪನೆ ಆಗಿದ್ದು ಅವಾಗ ಪ್ರತಿಷ್ಠಾಪನೆ ಆಗಿದ್ದು.
ಅವಾಗಿನ
ಈ ಹನುಮಂತನ ಪವಾಡ ಏನೆಂದರೆ, ಒಂದು ಏನೇ ಬೇಡ್ಕೊಳ್ಳಿ ನೀವು, ಆ ಬೇಡ್ಕೋ ಒಂದು ಕೆಲಸ ಆಗ್ತದಂದ್ರೆ ಬಲಕುವ ಕೊಡ್ತಾನೆ.
ಹಾಂ ಹಾಂ
ನಿಮ್ಮ ಭಕ್ತಿಯಿಂದ ಮನಸ್ಸಿನಿಂದ ಬೇಡ್ಕೊಂಡಿದ್ರಂದ್ರೆ, ಇಲ್ಲ ನೀವು ಬೇಡ್ಕೋದ ಕೆಲಸ ಆಗಲ್ಲ ಅಂದರೆ ಎಡಕುವ ಕೊಡ್ತಾನೆ. ನಮ್ಮ ನಡೆದ ಘಟನೆ ಅಂತ ಹೇಳ್ತೇನೆ. ಒಂದು ಇಲ್ಲಿ ಎಷ್ಟೋ ಮಂದಿ ಸುಮಾರು ಎಷ್ಟೋ ಮಂದಿಗೆ ಪುರಾತನ ಹಳೆಯ ದೇವಸ್ಥಾನ ಅಂದರೆ ಇಲ್ಲಿ ಒಂದೇ ಇರೋದು ಒಂದು ಹನುಮಂತನ ವಿಗ್ರಹ. ಸ್ಪಷ್ಟವಾಗಿ ಹನುಮಂತ ವಿಗ್ರಹ ಇದೆ. ಆದರೆ ಕೈಯಲ್ಲಿ ಬಲ ಬಲ ಕೈಯಲ್ಲಿ ಶಾಲೆ ಇದು ಚಕ್ರಾಂಕಿತ ಉಂಗುರವನ್ನು ಹಿಡಿದಿದ್ದಾನೆ. ಆದರೆ ನಿತ್ಯದಲ್ಲಿ ಇಲ್ಲಿ ನಿತ್ಯದಲ್ಲಿ ಭಜನೆ ಮುಖಾಂತರವಾಗಿ ಮುತ್ತೈದೆಯರು ಭಜನೆ ಮಾಡ್ತಾರೆ. ಸಹಸ್ರ ಮುತ್ತೈದೆಯರು ಭಜನೆ ಮಾಡ್ತಾರೆ. ಇಲ್ಲಿ ದಿನ ಏಕಾದಶಿ, ದ್ವಾದಶಿ, ಶುಕ್ರವಾರ, ಮಂಗಳವಾರ. ಶುಕ್ರವಾರ ವಿಶಿಷ್ಟವೇನೆಂದರೆ ಲಕ್ಷ್ಮೀ ಶೋಭಾನ ಮಾಡ್ತಾರೆ ನಿತ್ಯದಲ್ಲಿ. ಮಂಗಳಾರತಿ, ಪಲ್ಲಕ್ಕಿ ಸೇವಾ ಮಾಡ್ಕೊತ ಹೋಗುತ್ತಾರೆ. ಆದರೆ ಇಲ್ಲಿ ಉಮ್ರಾಣಿ ಹನುಮಪ್ಪನ ದೇವಸ್ಥಾನದ ಇವರೇ ಉಮ್ರಾಣಿ ವಂಶಸ್ಥರೇ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅವರೇ ಎಲ್ಲ ಖರ್ಚು ವೆಚ್ಚ ಅವ್ರು ಮಾಡ್ತಿದ್ದಾರೆ.
ಅವರು ಈಗ ಮುಂಬೈಗೆ ಇದ್ದಾರೇನ್ರಿ?
ಅವರು ಮುಂಬೈಕಿದ್ದಾರೆ, ಅವರು ಮುಂಬೈದಲ್ಲಿ ಇರ್ತಾರೆ. ಒಂದಿಷ್ಟು ಮುಂಬೈದಲ್ಲಿದ್ದಾರೆ, ಒಂದಿಷ್ಟು ಪುಣೆದಲ್ಲಿ ಇದ್ದಾರೆ. ಅಣ್ಣತಮ್ಮರಲ್ಲಿ ಐದಾರು ಮಂದಿ ಅಣ್ಣತಮ್ಮರಿದ್ದಾರೆ. ಅವರು ಅವರೇ ನಡ್ಕೊಂಡು ನೋಡ್ಕೊಂಡು ಹೊಂಟಾರೆ. ವರ್ಷ ಹನುಮ ಜಯಂತಿ, ಈಶ್ವರ್ ಯಾವಾಗ ನಮಗೆ ಪ್ರತಿ ನಮಗೆ ಇಲ್ಲಿ ಸಿಕ್ಕಿದ್ದಾನಲ್ಲ ಆ ದಿವಸ ಅವರಿಗೆ ಆ ದೇವಸ್ಥಾನ ಅವರು ಬಂದು ನಿತ್ಯ ರುದ್ರಾಭಿಷೇಕ, ಪೂಜೆ, ನೈವೇದ್ಯ ಮಾಡಿಕೊಂಡು ಮತ್ತೆ ಮತ್ತೆ ನಮ್ಮ ತಮ್ಮ ಪ್ರಯಾಣ ಮಾಡ್ತಾರೆ ಅವರು.
ಇಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮಕ್ಕೂ ನಡೀತಾವ.
ಹಾಂ, ಸಣ್ಣ ಪುಟ್ಟ ಕಾರ್ಯಕ್ರಮವಾಗಿ ಇಲ್ಲಿ ಒಂದು ಹಾಲ್ ಬಾಡಿಗೆ ಕೊಡ್ತೀವಿ. ಸಣ್ಣ ಪುಟ್ಟ ಅಂದರೆ ಒಂದು ರೂಮು, ಇದು ಗುಡಿ ದೇವಸ್ಥಾನ ಕೊಟ್ಟು ಬಿಡ್ತೀವಿ ಅವರಿಗೆ. ಇಲ್ಲಿ ನೀರು ವ್ಯವಸ್ಥೆ ಇದೆ, ಎಲ್ಲ ಇದೆ. ಮಂಗಳಗೌರಿ, ಕುಬುಸ, ತೊಟ್ಲ, ಅದು ಸಣ್ಣ ಪುಟ್ಟ ಕಾರ್ಯಕ್ರಮ ಅಲ್ಲಿ. ಇದಕ್ಕೊಂದು ಹಾಲ್ ಕೊಡ್ತೀವಿ, ಎಲ್ಲ ಬಾತ್ರೂಮ್ ಹತ್ರ ಎಲ್ಲ ವ್ಯವಸ್ಥೆ ಇದೆ ಇಲ್ಲಿ. ಒಂದು ವಿಜೇಂದ್ರಾಚಾರ್ಯ ಕಟ್ಟಿ ಅವರಿಗೆ ಸಂಪರ್ಕ ಬೇಕು. ಸಂಪರ್ಕ ಮಾಡಿದ್ರಂದ್ರೆ ಅವರು ನಮ್ಮ ತಂದೆಯವರು, ಅವರು ಸಂಪರ್ಕ ಮಾಡಿದ್ರಂದ್ರೆ ಅವ್ರು ನಿಮ್ಗೊಂದು ಹಾಲು ಕೊಡ್ತಾರೆ. ಅಡ್ವಾನ್ಸ್ ಎರಡು ಅಥವಾ ಮೂರು ದಿವಸ ಅಡ್ವಾನ್ಸ್ ಹೇಳಬೇಕು ನೀವು. ನಮ್ಮ ಮನೆಯಲ್ಲಿ ಒಂದು ಶಿವಲಿಂಗ ಇದೆ. ಯಾವುದಂದರೆ ಇಲ್ಲಿದೆ ನೋಡಿ ಶಿವಲಿಂಗ, ನಿಮ್ಮದು ಕಾಣಿಸ್ತದೆ ಅಂದರೆ ಕಾಣಿಸ್ತದೆ ಕೇಳಿ. ಪುರಾತನ ಕಾಲದ ಶಿವಲಿಂಗ, ಸುಮಾರು ಒಂದು ಎರಡು ನೂರ ಐವತ್ತರಿಂದ ಎರಡು ನೂರ ಅರವತ್ತು ವರ್ಷದಿಂದ ಶಿವಲಿಂಗ ಇದೆ. ಯಾಕೆಂದ್ರೆ ಅದು ಶಿವಲಿಂಗ ಅಂದ್ರೆ ಭಾಳ ವರ್ಷದ ಪವಾಡ ಇದೆ. ಪವಾಡ ಅಂದ್ರೆ ಪವಾಡ ಭಾಳ ಮಾಡ್ಲಿಕ್ಕತ್ತದ ಶಿವಲಿಂಗ ನಮಗೆ. ಈ ಶಿವಲಿಂಗ ನಮಗೆ ಸುಮಾರು ಉಮ್ರಾಣಿ ವಂಶಸ್ಥರಿಗೆ ವಂಶಸ್ಥರಿಗೆ ಸಿಕ್ಕಿದ್ದು, ನದಿ ದಂಡೆಯಲ್ಲಿ ಸಿಕ್ಕಿದ್ದಿದ್ದು. ಇದ್ರ ಜೋಡಿ ಎರಡು ಚಡಿಗಳವ, ಬಲ ಚಡಿ ಎಡ ಚಡಿ ಅಂತ ಎರಡು ಚಡಿಗಳಿವೆ. ಶಿವಲಿಂಗ ಎಲ್ಲಿರ್ತದೆ ಅವು ಚಡಿ ಅಲ್ಲೇ ಇರ್ತಾವೆ. ಇವು ಚಡಿಲಿಂಗ, ಇವು ಶಿವಲಿಂಗದ ಪವಾಡ ಅಂದರೆ ಏನಂದರೆ ನಿಮ್ಮ ಮನಸ್ಸಿನಲ್ಲಿ ಹಾಂ ಕೃಷ್ಣದಿಯಲ್ಲಿ ಸಿಕ್ಕಿದ್ದಿದ್ದು, ಉಮ್ರಾಣಿ ವಂಶಸ್ಥರಿಗೆ ಸಿಕ್ಕಿದ್ದು, ಉಮ್ರಾಣಿ ವಂಶಸ್ಥರಿಗೆ ಸಿಕ್ಕಿದ್ದಿದ್ದು.
ಇದು ಕೃಷ್ಣ ಆದಾಗ ಸಿಕ್ಕಿದ್ರಿ. ಹ್ಞೂ, ಉಮ್ರಾಣಿ ವಂಶಸ್ಥರಿಗೆ.
ಈ ಶಿವಲಿಂಗ ನಮ್ಮದು ಪವಾಡ ಹೆಂಗದ ಅಂದ್ರೆ ನಮ್ಮ ಮನೆಯಲ್ಲಿ ನಾವು ನೋಡ್ಕೊಂಡಿದ್ದು. ನಿಮ್ಮ ಒಬ್ಬ ಭಕ್ತ ಒಬ್ಬ ಭಕ್ತರು ಯಾರೇ ಬಂದು ನನ್ನ ಮನಸ್ಸಿನಲ್ಲಿ ಒಂದು ಒಂದು ವಿಶೇಷ ಒಂದು ಕೋರಿಕೆಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದರೆ ಆ ಶಿವಲಿಂಗವನ್ನು ನಾವು ಪೂಜೆ ಮಟ್ಟಮೆ ನಾವು ಎತ್ತಿಕೊಳ್ತೇವೆ, ಕೇಳ್ತೇವೆ ಭಕ್ತರಿಗೆ. ಭಕ್ತರಿಗೆ ಕೇಳಿ ನಾವು ಏನೋ ಭಕ್ತರೇ ಅದು ಬರ್ ಶಿವಲಿಂಗ ಕೇಳ್ತೀವಿ, ಪರಮಾತ್ಮ ಇವರಿಗೆ ಭಕ್ತರಿಗೆ ಏನು ಕೆಲಸ ಆಗ್ತದೋ ಆಗಲ್ವೋ, ಕೆಲಸ ಆಗ್ತದ ಅಂದ್ರೆ ಹಗುರಾಗಿ ಬಂದ್ಬಿಡುತ್ತಂದೆ ಅಂತ ಹೇಳ್ತೀವಿ. ವಜ್ಜೆ ಬತ್ತಂದ್ರೆ ಇವ್ರ ಕೆಲಸ ತಡವಾಗಿ ಆಗ್ತದೆ, ಹಗುರು ಬತ್ತಂದ್ರೆ ಇವ್ರ ಕೆಲಸ ಜಲ್ದಿ ಆಗ್ತದೆ. ಅದ್ರ ಸಂಬಂಧ ಇದ್ರು ಇದೇ ಪವಾಡ, ಇದೇ ಶಿವಲಿಂಗ ಪವಾಡ. ಇಲ್ಲಿ ದೇವಟಗಿರಿಯಲ್ಲಿ ಪವಾಡ ಪವಾಡ ಮಾಡ್ತೇವೆ. ಎಷ್ಟು ದಿವಸ ಆದರೂ ಪವಾಡ ಮಾಡ್ಕೋತೀವಿ.
ಇದಕ್ಕೆ ಪ್ರತಿಷ್ಠಾಪನೆ ಇದು ಪೂಜೆ ಮಾಡ್ಬೇಕಂದ್ರೆ ಕೆಳ ತೊಗೊಂಡೆ ಪೂಜೆ ಮಾಡ್ಬೇಕು.
ಹಾಂ, ತೆಳಗೆ ತೊಗೊಂಡೆ ಪೂಜೆ ಮಾಡ್ಬೇಕು. ಇಲ್ಲಿ ಎಲ್ಲೂ ಪೂಜೆ ಮಾಡಂಗಿಲ್ಲ ಸ್ವಲ್ಪ. ಶಿವಲಿಂಗ ಎತ್ತಿಡೋದು ತೆಗೆದು ತೆಗೋದು ಎಲ್ಲಿ ಪ್ರತಿಷ್ಠಾಪನೆ ಮಾಡೋದು ಎಲ್ಲಿ ಇಲ್ಲ. ಇಲ್ಲೇ ಉಮ್ರಾಣಿ ವಂಶಸ್ಥರ ಮನೆಯಲ್ಲಿ ಒಂದು ಪದ್ಧತಿ ಇದೆ ಇಲ್ಲಿ.
ಅಂದ್ರೆ ಎತ್ತಿ ಕೆಳ ತಗೊಂಡು.
ಹಾಂ, ಎತ್ತಿ ತಾಳಿಗೆ ಇಟ್ಕೊಂಡು ಪೂಜೆ ಮಾಡ್ಬೇಕು ನಿತ್ಯದಲ್ಲಿ. ಸದ್ಭಕ್ತರೆಲ್ಲರೂ ಬಂದು ಆಶೀರ್ವಾದ ಪಡೆದುಕೊಳ್ಳಬೇಕೆಂದು ವಿನಂತಿ. ಹ್ಞೂ ಹ್ಞೂ ಕೇಳ್ಕೊರಿ, ಕೇಳ್ರಿ. ಅವ್ರು ಬರ್ತಾರೆ, ಅವ್ರು ಅವ್ರು ಬರ್ತಾರೆ, ಅವ್ರು ಬರ್ತದೆ ಕೆಲಸ ಆಗ್ತದೆ, ಅತಿ ಶೀಘ್ರದಲ್ಲಿ ಕೆಲಸ ಆಗ್ತದೆ, ಅವ್ರು ಬರ್ತದೆ ಹೇಳ್ತಾರೆ ವಿಚಾರ ಮಾಡಿ.